Welcome back. Hassan K D P ಸಭೆಯಲ್ಲಿ ಕೆಡಿಪಿ ಸದಸ್ಯರಿಂದ ಧರಣಿ. ಶಾಸಕರು ಕೆಡಿಪಿ ಸದಸ್ಯರ ನಡುವೆ ವಾಗ್ಯುದ್ಧವೇ ನಡೆದು ಹೋಗಿದೆ. ಕೆಡಿಪಿ ಸದಸ್ಯರ ಮೇಲೆ ಕಿಡಿಕಾರಿದ್ದಾರೆ ಶಾಸಕ ಸಿ.ಎನ್ ಬಾಲಕೃಷ್ಣ. ಅಧಿಕಾರಿಗಳು ಸರಿಯಾಗಿ ಕೆಲಸವನ್ನ ನಿರ್ವಹಿಸ್ತಾ ಇಲ್ಲ ಅಂತ ಕಿಡಿಕಾರಿದ್ದಾರೆ. ತಾಲೂಕಿನಲ್ಲಿ ಕೆಲಸ ನಿರ್ವಹಿಸ್ತಾ ಇಲ್ಲ ಅಂತ ಕೆಡಿಪಿ ಸದಸ್ಯರು ಕಿಡಿಕಾರಿರುವಂಥದ್ದು. ಅಧಿಕಾರಿಗಳ ಪರವಾಗಿ ಶಾಸಕರು ಮಾತನಾಡಿದಂತಹ ಆರೋಪ. ಸಭೆಯನ್ನ ಬಹಿಷ್ಕರಿಸಿ ಧರಣಿ ಕುಳಿತಿದ್ದಾರೆ ಕೆಡಿಪಿ ಸದಸ್ಯರು. ಶಾಸಕರ ಎದುರೇ ಸಭಾಂಗಣದಲ್ಲಿ ಕೆಡಿಪಿ ಸದಸ್ಯರು ಧರಣಿಗೆ ಮುಂದಾಗಿದ್ದಾರೆ. ಅಧಿಕಾರಿಗಳ ಪರವಾಗಿ ಮಾತನಾಡಿದ ಶಾಸಕರು ಅಂತ ಆರೋಪವನ್ನು ವ್ಯಕ್ತಪಡಿಸಿ ಸಭೆಯನ್ನ ಬಹಿಷ್ಕರಿಸಿ ಅಲ್ಲಿಯೇ ಕೆಡಿಪಿ ಸದಸ್ಯರು ಧರಣಿ ಕುಳಿತಂತಹ ಪ್ರಸಂಗ ಜರುಗಿದೆ.
ಯಾರ ಟೇಬಲ್ಗೆ ಹೋಗಿಲ್ಲ, ಹೋದ್ರೆ ಸರಿಯಾಗಲ್ಲ ಅಂತ ಹೋಗಿಲ್ಲ ನಾವು. ನಮಗೆ ನಮ್ಮ ಹೆಸರಿಗೆ ಕಬ್ಚಿಕ್ಕಿ ನಮ್ಮ ಹೆಸರು ಕಬ್ಚಿಕ್ಕಿ ತಾಳಕ್ಕೆ ವಿಷಯನೇ ಪಡಲ್ಲ. ನಮ್ಮ ಅಪ್ಪನ ಮಾಡೋದೈತೆ.
ಇನ್ಕ್ಲೂಡಿಂಗ್ ನನಗೆ ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಹತ್ತರಿಂದ ಇಪ್ಪತ್ತೈದರವರೆಗೂ ಇವತ್ತೊಂದು ಬೋರ್ ಕೊಡಕ್ಕೆ ಆಧಾರ್ ಕಾರ್ಡ್ ಸಮೇತ ನನಗೆ ನೋಟ್ರಿ ಮಾಡಿಸ್ಕೊಂಡು ಡಾಕ್ಯುಮೆಂಟ್ ತಗೊಂಡವ್ರೆ.
ಈಗ ದಯಮಾಡಿ ಸರ್ಕಾರ ಮಾಡಿ ಕೊಟ್ ಮಾಡಿಕೊಟ್ವಲ್ಲಪ್ಪ, ನಾವೇನಿಲ್ಲ ಅಂದಿದೀವ ನಿನಗುವೆ?
ನನಗೆ ಗೊತ್ತಿದೆ, ಇನ್ನೂ ಬರ್ದಿಲ್ಲ ಸರ್. ನಾನು ಹೇಳಿದ್ ಕೇಳಿ ಸರ್, ಇಲ್ಲಿ ಆಧಾರ್ ಕಾರ್ಡು ಆಧಾರ್ ಕಾರ್ಡು ಇನ್ಕ್ಲೂಡಿಂಗ್ ಆಧಾರ್ ಕಾರ್ಡ್ಗೆ ಇನ್ಕ್ಲೂಡಿಂಗ್ ಆಧಾರ್ ಕಾರ್ಡ್ಗೆ ಎಡಿಟ್ ಮಾಡ್ಬಿಡ್ತಾರೆ ಅಂದ್ಬಿಟ್ಟು ಈ ಆಧಾರ್ ಕಾರ್ಡಿಗೆ ನೋಟ್ರಿ ಮಾಡಿಸ್ಕೊಂಡು ಬೋರ್ ಅಪ್ರೂವ್ ಮಾಡಿದ್ರು ನನ್ನ.
ನಿನ್ನೇನು ಹೇಳಿದ್ದು ಮಾಡ್ಕೊಟ್ಟಿದ್ದೀನಪ್ಪ. ನಾನೇನ ಆ ಥರ ರಾಜಕೀಯ ಯೋಚನೆ ಮಾಡಿದ್ದೆ, ಮಾಡ್ಕೊಟ್ಟೆ. ನೋಡು ನೋಡು, ಪರಿ ಪರಿಶಿಷ್ಟ ಸಮಾಜದಲ್ಲಿ ಬಡವರಿಗೆ ಕೊಡ್ಬೇಕಾದ್ರೆ ಸಣ್ಣ ಪುಟ್ಟ ವ್ಯತ್ಯಾಸಗಳು ಆಗ್ತವೆ.
ಈಗ ಫಸ್ಟ್ ಒಂದು ಬೋರ್ ಹಾಕ್ತಾರೆ, ಈಗ ಒಂದು ಬೋರ. ಮತ್ತೆ ಏನು ನೀವು ಅಧಿಕಾರಿ ಏನು ಅಧಿಕಾರಿಗಳ ಹತ್ರ ಕೋಟಿ ಹೊಡೆದು ಬಿಟ್ಟಿದೀವಿ ನಂಗೆ ಮಾತಾಡಿದ್ರೆ ನೀವು?
ನಿನಗೂ ಗೌರವ ಕೊಟ್ಟು ಮಾಡಿದೀವಿ. ನಾನೇನು ಅದು ದುಡ್ಡಿನ ವಿಚಾರ ಮಾತಾಡಿಲ್ಲ.
ಅದ್ಯಾಕೆ ಮಾತಾಡ್ತೀರಿ ಸರ್ ನೀವು? ಅವೆಲ್ಲ.
ಅವೆಲ್ಲ ಏನೂ ಆಗಿಲ್ಲ, ಎಲ್ಲ ಲೋಪ ಮಾಡೋರು ಅಧಿಕಾರಿಗಳು ಅಂದ್ಬಿಟ್ರೆ ಹೆಂಗಾಗ್ತದೆ?
ಬನ್ನಿ ಸರ್, ಆಯ್ತು ಸರ್, ಬನ್ನಿ ಸರ್. ಸರ್ ಒಂದೇ ಒಂದು ಉದಾಹರಣೆ ಹೇಳ್ತೀನಿ ಇರಿ ಸರ್, ಸರ್ ಇರಿ ಸರ್, ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಎಂ ಐಲಿ ಅರವತ್ತೊಂಬತ್ತು ಚೆಕ್ ಡ್ಯಾಮು
ಹೆಸರು ಕೆಡಿಪಿ ಸಭೆಯಲ್ಲಿ ಕೆಡಿಪಿ ಸದಸ್ಯರೇ ಧರಣಿ ಕುಳುಗುವಂತಹ ಪ್ರಸಂಗ ಬಂದೊದಗಿತ್ತು. ಶಾಸಕರು ಹಾಗೂ ಕೆಡಿಪಿ ಸದಸ್ಯರ ನಡುವೆ ಮಾತಿನ ವಾಗ್ಯುದ್ಧವೇ ನಡೆದು ಹೋಗಿದೆ. ತಾಲೂಕಿನಲ್ಲಿ ಕೆಲಸ ನಿರ್ವಹಿಸ್ತಾ ಇಲ್ಲ ಅಂತ ಒಂದಷ್ಟು ಜನ ಕಿಡಿಕಾರಿದ್ರು. ಈ ಸಂದರ್ಭದಲ್ಲಿ ಅಧಿಕಾರಿಗಳ ಪರವಾಗಿ ಶಾಸಕರು ಮಾತನಾಡಿದ್ದಾರೆ ಎನ್ನುವಂತಹ ಆರೋಪ. ಶಾಸಕರ ಎದುರೇ ಅಲ್ಲಿನ ಸಭಾಂಗಣದಲ್ಲಿ ಕುಳಿತು ಕೆಡಿಪಿ ಸದಸ್ಯರು ಒಂದು ಕಡೆ ಕುಳಿತು ವಾಗ್ಯುದ್ಧಕ್ಕೆ ನಿಂತಾಯಿತು. ಇನ್ನು ಶಾಸಕರ ಎದುರೇ ಸಭಾಂಗಣದಲ್ಲಿ ಕೆಡಿಪಿ ಸದಸ್ಯರು ಧರಣಿ ಕುಳಿತಂತಹ ಸಿಚುಯೇಷನ್ ಅಲ್ಲಿ ಕ್ರಿಯೇಟ್ ಆಗಿತ್ತು.
ನೂರು ಉದಾಹರಣೆ ಕೊಡ್ತೀನಿ ನಾನು.
ಲೇ ನೋಡಯ್ಯ, ಅದಕ್ಕೆ ಸಂಬಂಧಪಟ್ಟದ ಅಧಿಕಾರಿಗಳು ಮಿಸ್ಟೇಕ್ ಮಾಡಿದ್ರೆ ಅವ್ರು ಅನುಭವಿಸ್ತಾರೆ, ಅದಕ್ಕೂ ಇದಕ್ಕೂ ಇಲ್ಲ.
ಈ ತರದ ನೂರು ಉದಾಹರಣೆ ಕೊಡ್ತೀನಿ. ಈ ತರದವ ಹಾ ಮತ್ತ ಈ ತರದ ನೂರು ಉದಾಹರಣೆ ನನ್ನ ಹತ್ರ ನೋಡಿ ಸರ್, ಇಲ್ಲಿ ಈ ತರದ ಈ ತರದ ನೂರು ಉದಾಹರಣೆ ಅವೆ ನನ್ನ ಹತ್ರ, ನೂರು ಮಾಹಿತಿ ಅವೆ ಈ ತರದವು.
ತಡಿ ತಡೆಯ, ನಿನಗೆ ಬೋರ್ವೆಲ್ ಆಗಿಲ್ಲ ಅಂತ ಅಂದಿದ್ದಕ್ಕೆ ನಾ ಗೌರವ ಕೊಟ್ಟು ಮಾಡ್ಕೊಟ್ಟಿಲ್ವಾ? ಸರಿ ನೋಡಯ್ಯ, ಆಯ್ತು ಆಯ್ತು, ಸುಮ್ಮನೆ ಇರೋ.
ನೀವು ಮಾತಾಡ್ಬಿಟ್ಟಕ್ಕೆ ನಾನು ಕೇಳ್ಕೊಂಡು ಹೋಗ್ಬಿಡಲ್ಲ.
ನೀನ್ ಕುಡ್ಕೊಳ್ಳೋದಕ್ಕೆ ಯಾಕೆ ಹಂಗಾಡ್ತೀಯ?
ಮಾತಾಡಬೇಕಾದ್ರೆ ಇಡ್ತಾ ಇರ್ಬೇಕು ಸರ್ ಯಾರಿಗಾದ್ರೂ.
ಅದನ್ನೇ ನಾನು ಹಿಡಿಸ್ತಾ ಇದೆ,
ಇಲ್ಲಿ ಸುಮ್ಮನೆ ಇದೆ ಅಂತ ಹೇಳ್ಬಿಟ್ರೆ ನಾವು ಕೇಳ್ಬಿಡ್ಬೇಕಾ?
ಅದಕ್ಕೆ ಹೇಳಲೇಬೇಕಲ್ಲ. ಮತ್ತೆ ಅತ್ತಿಲ್ದಲ್ಲೇ ಮೂರನೇ ಬಾರಿ ನಾನು ಆಯ್ಕೆ ಮಾಡ್ಯಾರ ಚೆನ್ನಾಗಿ.
ರಮೇಶಣ್ಣ, ಅಭಿವೃದ್ಧಿ ಅಂತ ಅವರು ಟೋಟಲ್ ಅಭಿವೃದ್ಧಿ ಹೇಳಿಲ್ಲ ಮೊದಲು. ಕೆಲವು ಅಧಿಕಾರಿಗಳು ಮಿಸ್ ಮಾಡ್ಯಾರ ಅಂತ ಹೇಳಿದ್ರು, ಶಾಸಕರಿಗೆಲ್ಲ ಹೇಳಿದ್ದು. ಅವ್ರು ಶಾಸಕರು ನೀನ್ ಏನೇನ್ ಮಾಡಿದೆ ಗೊತ್ತು, ನೀನ್ ಎಲ್ಲೆಲ್ಲ ಹೋಗಿದ್ದೆ ಗೊತ್ತು ಅಂತ ಅಂದ್ರೆ, ಹಾಗಾದ್ರೆ ಯಾರ್ಯಾರು
ಏ ನಾನೇನೋ ಮಾಡಿಲ್ಲ ಅಂದಿಲ್ಲ,
ಸರ್, ಈಗ
ಅಧಿಕಾರಿಗಳ
ಸಂಬಂಧ ಅಲ್ಲ, ನೀನೇನೋ ಅಂತ ಅಂದೆ.
ಜನ ಇದಾರಲ್ಲ.